ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಇದು ನಮ್ಮ ಮನೆಯ ಮೆಂತ್ಯ ಗಿಡ ಎಷ್ಟು ಉದ್ದ ಬಂದ್ಬಿಟ್ಟಿದೆ ನೋಡಿ. ಹಾಗೆ ಇದು ಶಂಕುಹೂವದ ಗಿಡ. ನಾನು ಲಾಸ್ಟ್ ಟೈಮ್ ತೋರಿಸಿದ್ದೆ ಶಂಕುಹೂವ ಅಂತ, ಅದು ಬಂದಮೇಲೆ ಒಂದು ಸರಿ ತೋರಿಸೋಣ ಅಂದ್ಕೊಂಡಿದ್ದೆ. ನೋಡಿ, ಬಿಳಿ ಶಂಕುಹೂವ ಬಂದಿದೆ. ಇದರಲ್ಲಿ ಪರ್ಪಲು ಸಹ ಬರುತ್ತೆ. ಸೊ ಸದ್ಯಕ್ಕೆ ಇವತ್ತು ನಮ್ಮ ಮನೆಯಲ್ಲಿ ಬಿಳಿ ಶಂಕುಹೂವ ಬಂದಿದೆ. ಸೊ ಎಷ್ಟು ಚೆನ್ನಾಗಿದೆ ಅಲ್ಲ. ಸೊ ದೇವ್ರಿಗೆ ಮುಡ್ಸಿದ್ರೆ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಬೇಗ ಬಾಡೋಗುತ್ತೆ, ಬಟ್ ಚೆನ್ನಾಗಿರುತ್ತೆ. ಮೆಂತ್ಯ ಗಿಡನೂ ಚೆನ್ನಾಗಿ ಬಂದಿದೆ. ಸೊ ಅದಾದಮೇಲೆ ಇಲ್ಲಿ ನಾವು ದೇವಸ್ಥಾನಕ್ಕೆ ಹೋದ್ವಿ. ಇದು ಮಾಗಡಿ ರೋಡಲ್ಲಿ ಇರುವಂತಹ ಅಂಗಾಳ ಪರಮೇಶ್ವರಿ ದೇವಸ್ಥಾನ. ತುಂಬ ಶಕ್ತಿಯುತವಾದ ದೇವಸ್ಥಾನ ಅಂತಲೇ ಅನ್ಬೋದು. ಸೊ ಅಲ್ಲಿ ಫೋಟೋ ವೀಡಿಯೋ ಮಾಡೋಕ್ಕೆ ಬಿಡಲ್ಲ, ಆದರೂ ನಾನು ಮಾಡಿದ್ದೀನಿ. ಸೊ ತುಂಬಾ ನೀವು ದೇವ್ರ ದರ್ಶನ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇವರು ಅಲ್ಲಿದ್ದಂತಹ ದೊಡ್ಡ ಪೂಜಾರಿ, ಅಂದರೆ ಸ್ವಾಮಿಗಳು ಅಂತಲೇ ಹೇಳ್ಬೋದು. ನಮ್ಮ ಮದುವೆಗೆ ಬಂದಿದ್ದರು ಇವರು. ಈಗಲೂ ಕಣ್ಣಲ್ಲೇ ಇದೆ ನಾವು ಅವರ ಆಶೀರ್ವಾದ ತೊಗೊಂಡಿರೋದು. ಸೊ ತುಂಬ ಭಕ್ತಿ ಇದೆ ಅಲ್ಲಿರುವಂಥ ಜನಗಳಿಗೆ, ನಮ್ಗಳಿಗೆ ಅಂತಲೇ ಹೇಳ್ಬೋದು. ಯಾವುದೇ ರೀತಿಯಾದಂಥ ಕೆಟ್ಟ ದೃಷ್ಟಿ ಬಿದ್ದಿದ್ದರೆ, ಹಾಗೆ ಏನೇ ಒಂದು ಕೆಲಸದಲ್ಲಿ ಅಡೆತಡೆ ಇದ್ದರೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ, ಒಳ್ಳೆಯದಾಗುತ್ತೆ. ಹಾಗೆ ಅಲ್ಲೇ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ಕೊಂಡ್ವಿ. ಫ್ರೂಟ್ಸ್ನ, ಡ್ರ್ಯಾಗನ್ ಫ್ರೂಟ್ಸು, ಹಾಗೆ ಮಾವಿನ ಹಣ್ಣು ಜೊತೆಗೆ ಮರ್ಸೇಬು ಎಲ್ಲ ತೊಗೊಂಡು ಮನೆಗೆ ಬಂದ್ವಿ ನಾವು. ಸೊ ಮನೆಗೆ ಬಂದು ನೆಕ್ಸ್ಟ್ ಡೇ ಇದು. ಸೊ ಇಡ್ಲಿ ಕಡಲೆಕಾಳು ಸಾರು ಮಾಡಿದ್ದೆ ನಾನು. ಸೊ ಇಡ್ಲಿ ಕಡಲೆಕಾಳು ಸಾರು ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಹಾಗೆ ಉಲ್ಲಾಸ್ಗೂ ಸಹ ಬಾಕ್ಸ್ಗೆ ಅದೇ ಕಟ್ಟಿದೆ ನಾನು. ಇಡ್ಲಿ ಮತ್ತು ಕಡಲೆಕಾಳು ಸಾಂಬಾರನ್ನೇ ಉಲ್ಲಾಸ್ ಸ್ಕೂಲ್ ಬಾಕ್ಸ್ಗೆ ಕಟ್ಟಿದೆ. ಅದ್ರ ಜೊತೆಗೆ ಒಂದು ವಿಡಿಯೋ ನೋಡಿದ್ದೆ ನಾನು, ಗೋಧಿ ಹಲ್ವದ್ದು ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದೆ. ಸೊ ನೋಡಿ, ಈ ರೀತಿ ಇತ್ತು ಬಂತು ಗೋಧಿ ಹಲ್ವ. ಟೇಸ್ಟ್ ಏನೋ ತುಂಬಾ ಚೆನ್ನಾಗಿತ್ತು. ಈ ಗೋಧಿ ಹಲ್ವ ಹೇಗೆ ಅಂದರೆ, ಈ ಹಾಲು ಬಾಯಿ ಮಾಡ್ತಾರಲ್ಲ, ಸೇಮ್ ಅದೇ ರೀತಿ ಇತ್ತು. ಬಟ್ ಇದು ಹಲ್ವ ಟೈಪ್ ಇತ್ತು. ಅದು ಟೇಸ್ಟ್ ಇತ್ತು ಅಂತಲೇ ಹೇಳ್ಬೋದು. ನಿಮಗೆ ಬೇಕು ಅಂತ ಹೇಳಿದರೆ ಕಮೆಂಟಲ್ಲಿ ತಿಳಿಸಿ, ಗೋಧಿ ಹಲ್ವದ ರೆಸಿಪಿ <laughs> ಬೇಕು ಅಂತ ಖಂಡಿತವಾಗ್ಲೂ ತಿಳಿಸ್ತೀನಿ. ಇಲ್ಲ ಅಂತ ಹೇಳಿದ್ರೆ ನೀವು ಯೂಟ್ಯೂಬಲ್ಲಿ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಪುಷ್ಪ ಸವಿರುಚಿ ಚಾನಲಲ್ಲೂ ಸಹ ಗೋಧಿ ಹಲ್ವ ಸಿಗುತ್ತೆ ರೆಸಿಪಿ. ನಾನು ಆ ಚಾನಲ್ ನೋಡಿ ಟ್ರೈ ಮಾಡಿದ್ದು. ಸೊ ನೆಕ್ಸ್ಟ್ ಇದು ಗೋಬಿ 65. ಸೊ ಗೋಬಿ 65 ಸಹ ತುಂಬಾ ಟೇಸ್ಟಿಯಾಗಿತ್ತು. ಸೊ ನೋಡಿ, ಈ ರೀತಿ ಗೋಬಿ 65ನು ಕ್ರಿಸ್ಪಿಯಾಗಿ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ಸಹ ಮನೆಯಲ್ಲಿ ಈ ಚಳಿಗೆ ಈ ಮಳೆಗೆ ಮಾಡಿಕೊಂಡು ತಿನ್ಬೋದು. ಸೊ ಟೇಸ್ಟ್ ಅಂತೂ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ, ವಿಡಿಯೋ ನೋಡಿ, ಹಾಗೆ ಸುಮ್ಮನೆ ಆಗಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೈಕು ಕಮೆಂಟು ಸಹ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಒಂದು ರಿವ್ಯೂ ಏನಿದೆ ಅಂತ ನಾವು ತಿಳ್ಕೊಳ್ಳೋಕ್ಕೆ. ಓಕೆನಾ? ಮಿಸ್ ಮಾಡದೆ ಲೈಕ್ ಮತ್ತು ಕಮೆಂಟ್ನ ಕೊಡೋದನ್ನು ಮರಿಬೇಡಿ. ಸೊ ಗೋಬಿ 65 ಕಾಫಿ ಜೊತೆ ಮಾಡಿ ತಿಂದರೆ ಸೂಪರ್ ಅಂತಲೇ ಹೇಳ್ಬೋದು.
ಸೊ ಇದು ಇನ್ನೊಂದು ರೌಂಡು ನಾನು ಗೋಬಿ 65 ಹಾಕ್ತಾ ಇರೋದು. ಸೊ ಟೇಸ್ಟು ಸಹ ಚೆನ್ನಾಗಿತ್ತು. ಹಾಗೆ ನಾನು ಆಗಲೇ ಹೇಳಿದೆ, ಅಂಗಾಳ ಪರಮೇಶ್ವರಿ ದರ್ಶನ ಮಾಡಿ ಒಳ್ಳೆಯದಾಗುತ್ತೆ ಅಂತ. ಅಲ್ಲಿ ಏನೋ ಮನಸ್ಸಿಗೆ ಹೋಗಬೇಕು ಅಂತ ಅನ್ನಿಸ್ದಾಗ ಹೋಗ್ಬಿಡ್ತೀವಿ. ಸೊ ತುಂಬಾ ಶಕ್ತಿಯುತವಾದಂಥ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಮೆಣಸಿನ್ಕಾಯಿ ಹೋಮ ಮಾಡ್ತಾರೆ. ಒಂದು ಚೂರು ಘಾಟಿರಲ್ಲ, ಎಷ್ಟು ಸತ್ಯ ಇರುತ್ತಲ್ವ ಕೆಲವೊಂದು ದೇವರು. ಈಗ ಎಲ್ಲ ಕಡೆ ಟ್ರೆಂಡಿಂಗ್ ಆಗೋಗಿದೆ, ಬಟ್ ಮೊದಲನೇ ದೇವಸ್ಥಾನ ಇದೆ ಅಂತ ಅನಿಸುತ್ತೆ. ನಾನು ಚಿಕ್ಕ ಹುಡುಗಿಯಿಂದ ನೋಡ್ತಾ ಇರೋದು, ಇಲ್ಲೇ ಮೊದಲಿಂದನೂ ಸಹ ಮೆಣಸಿನ್ಕಾಯಿ ಹೋಮ ಮಾಡ್ತಾ ಇರೋದು. ತುಂಬಾ ಶಕ್ತಿಯುತವಾದ ದೇವಸ್ಥಾನ. ನಿಯರ್ ಬೈ ಯಾರಾದರೂ ಇದ್ದರೆ ಹೋಗ್ಬಿಟ್ಟು ಬನ್ನಿ. ಸೊ ಇದು ನನ್ನ ಚೀಕು ಸ್ಯಾರೀಸ್ ಕಲೆಕ್ಷನಲ್ಲಿ ಮತ್ತೊಂದು ಕಲೆಕ್ಷನ್. ತುಂಬಾ ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಇದು ಕೇವಲ 1400 ರೂಪಾಯಿ. ನಿಮಗೆ ಬೇಕು ಅಂತ ಹೇಳಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಚೀಕು ಸ್ಯಾರೀಸ್ ಕಲೆಕ್ಷನ್ ಅಂತ ಪೇಜ್ ಇದೆ, ಅಲ್ಲಿ ಫಾಲೋ ಮಾಡಿ ಬುಕ್ ಮಾಡ್ಕೋಬೋದು. ಇದು ಆನ್ಲೈನ್ ಪೇಮೆಂಟ್ ಮಾತ್ರ ಇರುತ್ತೆ. ವರಮಹಾಲಕ್ಷ್ಮಿ ಹಬ್ಬ ಬಂದಿರೋದ್ರಿಂದ ಇನ್ನೂ ಹೊಸ ಹೊಸ ಸೀರೆಗಳನ್ನು ಸಹ ನಿಮ್ಮ ಕಣ್ಮುಂದೆ ಬರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಸದ್ಯಕ್ಕೆ ಈ ಒಂದು ಡೈಲಿ ವ್ಲಾಗ್ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ನಿಮ್ಮೆಲ್ಲರನ್ನೂ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಟ್ಟು ನೋಡಿ. ಹಾಗೆ ಆ ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತಾ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Love you all, tata, take care, bye.